ವೀಕ್ಷಕರೇ, ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಿಸಲಾಗಿದೆ. ಕಳೆದ ಫೆಬ್ರವರಿಯಲ್ಲಿ ದೌರ್ಜನ್ಯ ಎಸಗಿದ ಆರೋಪ ಕೇಳಿ ಬಂದಿದೆ. ಇನ್ನು ಬಾಲಕಿಯ ತಾಯಿ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾಳೆ. ಇನ್ನು ಈ ಸಂಬಂಧ ಬಾಲಕಿಯ ತಾಯಿಯ ಪರ ಯೋಚಿಸಿ ಯಾವ ಮಾಧ್ಯಮವೂ ವರದಿ ನೀಡಿಲ್ಲ. ಹಾಗಾದ್ರೆ ಬಿಎಸ್ ಯಡಿಯೂರಪ್ಪ ವಿರುದ್ಧ ಮಾಧ್ಯಮಗಳು ಏಕೆ ಮಾತನಾಡಿಲ್ಲ ಮತ್ತು ಈ ಘಟನೆ ಸದ್ಯ ಏನಾಗಿದೆ ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ತಪ್ಪು ಯಾರೇ ಮಾಡಿದ್ದರೂ ಅವರಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಹೌದು, ದೂರು ದಾಖಲಿಸಿದ ಮಹಿಳೆ ಯಡಿಯೂರಪ್ಪನವರದೇ ಊರು ಆಗಿದ್ದ ಕಾರಣ ಅವರ ಮನೆಗೆ ಹೋಗಿ ಕಷ್ಟ ಹೇಳಿಕೊಂಡಿದ್ದರಂತೆ. ಈಗಾಗಲೇ ತನ್ನ ಮಗಳ ಮೇಲೆ ಅತ್ಯಾಚಾರ ಆಗಿರುವ ಘಟನೆ ಬಗ್ಗೆ ವಿವರಿಸಿ ನ್ಯಾಯ ಕೊಡಿಸಿ ಎಂದು ಕೇಳಿಕೊಂಡಿದ್ದರು. ಆ ವೇಳೆ ಅತ್ಯಾಚಾರ ಆಗಿರುವ ಬಗ್ಗೆ ಬಾಲಕಿಯ ಬಳಿ ಮಾತನಾಡಲು ಯಡಿಯೂರಪ್ಪನವರು ರೂಮ್ಗೆ ಹೋಗಿದ್ದರಂತೆ. ಆ ವೇಳೆ ಯಡಿಯೂರಪ್ಪನವರು ಬಾಲಕಿಯ ಎದೆಗೆ ಕೈ ಹಾಕಿದ್ದಾರೆ ಎಂದು ಬಾಲಕಿ ಆಚೆ ಬಂದ ನಂತರ ತಾಯಿಗೆ ಹೇಳಿಕೊಂಡಿದ್ದಾಳೆ. ಅದನ್ನ ಕೇಳಿದ ತಾಯಿ ಮತ್ತೆ ಯಡಿಯೂರಪ್ಪನ ಮನೆಗೆ ವಾಪಸ್ ಬಂದು ಯಾಕೆ ಅಪ್ಪಾಜಿ ಮಗು ಎದೆಗೆ ಕೈ ಹಾಕಿದ್ದೀರಿ ಅಂತ ಕೇಳಿದ್ದಾರೆ. ಆದರೆ ಯಡಿಯೂರಪ್ಪನವರು ಅವಳು ನನ್ನ ಮೊಮ್ಮಗಳು ಇದ್ದ ಹಾಗೆ, ನಾನು ಹಾಗೆ ಮಾಡ್ತೀರಾ ಎಂದು ಹೇಳಿದ್ದಾರೆ. ನಿನಗೆ ಯಾವ ಸಹಾಯ ಬೇಕಾದರೂ ಮಾಡುತ್ತೀನಿ ಕೇಳು ಎಂದು ಹೇಳಿದರು. ಆದರೆ ಈ ಬಗ್ಗೆ ವಿಡಿಯೋ ಸಾಕ್ಷಿ ಇದ್ದರೂ ಮಾಧ್ಯಮದವರು ಯಾಕೆ ಮಾತನಾಡುತ್ತಿಲ್ಲ ಎಂದು ಯಾರಿಗೂ ತಿಳಿಯುತ್ತಿಲ್ಲ. ಒಂದು ವೇಳೆ ಪ್ರಭಾವಿ ರಾಜಕಾರಣಿ ಎಂದು ಬಿಟ್ಟರಾ ಎಂದು ಸಂಶಯ ವ್ಯಕ್ತವಾಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.